Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ಕಾರ. ಬರೋ congress ಪಾರ್ಟಿಗೆ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ KOLAR ಲೋಕಸಭಾ ಕ್ಷೇತ್ರದ ಗೌತಮ್ ಅಣ್ಣನವರೇ ಮತ್ತು ನಮ್ಮ KOLAR ಲೋಕಸಭೆ ಕ್ಷೇತ್ರದ ಶಾಸಕರಾದ ಕೊತ್ತೂರು ಮಂಜಣ್ಣನವರೇ, ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ, ಈ ದಿನ KOLAR ಲೋಕಸಭೆ ಕ್ಷೇತ್ರದ ಚುನಾವಣಾ congress ಪಕ್ಷದ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ನೀವು ಎಲ್ಲರೂ ಸೇರಿ ಈಗ ಬೂತ್ ಮಟ್ಟದಲ್ಲಿ ನಾವೆಲ್ಲ ಓಟ್ ಕೇಳಲು ಪಾಂಪ್ಲೆಟ್ ಎಲ್ಲ ಕಳಿಸ್ತೀವಿ. ನಮ್ಮ ಕೊತ್ತೂರು ಮಂಜಣ್ಣನವರು ನಮಗೆ ಎಲೆಕ್ಷನ್ ಆದ್ಮೇಲೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಾವು ಪಾರ್ಟಿ ಕಟ್ಟಕ್ಕಾಗ್ಲಿ, ನಮ್ಮ ಕ್ಷೇತ್ರದ ಜನತೆಯ ಏನೇ ಕಾರ್ಯಕ್ರಮಗಳಿದ್ರು ನನ್ನ ಮುಖಾಂತರ ಎಲ್ಲ ಕಾರ್ಯಕ್ರಮಗಳನ್ನು ಅವರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೀವಿ. ಸರ್ಕಾರದ ಕೆಲಸಗಳು ಕೂಡ ಅಷ್ಟೇ. ಅವರು ನಾನು ಈ ಕ್ಷೇತ್ರದ ಯಾವುದೇ ಕೆಲಸ ಹೇಳಿದ್ರು ಮಂಜಣ್ಣನವರು ಎಲ್ಲ ರೀತಿಯ ಸಚಿವರ ಹತ್ರ ಆಗಲಿ, ಮುಖ್ಯಮಂತ್ರಿಗಳ ಹತ್ರ ಆಗಲಿ, ಉಪಮುಖ್ಯಮಂತ್ರಿ ಹತ್ರ ಆಗಲಿ, ಎಲ್ಲರ ಹತ್ರ ಕರ್ಕೊಂಡೋಗಿ ಎಲ್ಲ ಕೆಲಸಗಳನ್ನು ಮಂಜಣ್ಣನವರು ಮಾಡಿಕೊಡ್ತಾ ಇದ್ದಾರೆ. ಇವತ್ತು ನಾವಿಲ್ಲಿ ಸೋತರು ಕೂಡ ಮಂಜಣ್ಣನವರ ಬೆಂಬಲ ನೋಡಿ, ತಮ್ಮೆಲ್ಲರ ಬೆಂಬಲ ನೋಡಿದ್ರೆ ಇವತ್ತು ನನಗೆ ಇಲ್ಲಿ ಶಾಸಕರಾಗಿದ್ದೀನಿ ಅಂತ ಹೇಳ್ಬಿಟ್ಟೆ ನಾನು ಖುಷಿ ಇದ್ದೀನಿ. ಈಗ ಕೇಂದ್ರ ಸರ್ಕಾರದವರು, bjp ಏನೇನು ಮಾಡ್ತಾ ಇದ್ದಾರೆ, ಏನೇನು ಆಶ್ವಾಸನೆ ಕೊಟ್ಟಿದ್ದಾರೆ ನಿಮ್ಗೆ ಗೊತ್ತಿದೆ. ಎಲ್ಲ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ಉದ್ಯೋಗ ಸೃಷ್ಟಿಯಾಗಿಲ್ಲ. ಈ ದಿನ ಅರವತ್ತೆರಡು ಲಕ್ಷ ಉದ್ಯೋಗಗಳು ಖಾಲಿ ಇದೆ. ಕೇಂದ್ರ ಸರ್ಕಾರದಲ್ಲಿ ಅರವತ್ತೆರಡು ಲಕ್ಷದ ಖಾಲಿ ಉದ್ಯೋಗಗಳಿದೆ. ರೈಲ್ವೆ ಒಂದರಲ್ಲಿ ಮಾತ್ರ ಮೂರು ಲಕ್ಷ ಉದ್ಯೋಗಗಳು ಖಾಲಿ ಇವೆ. ಅವರು ಎಲ್ಲಿ ನೋಡಿದ್ರು ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ. ಹೆಚ್ಚು ಕಮ್ಮಿ ಅರವತ್ತೈದು ಲಕ್ಷದಿಂದ ಎಪ್ಪತ್ತು ಲಕ್ಷದವರೆಗೂ ಈಗ ಖಾಲಿ ಇರೋ ಉದ್ಯೋಗಗಳನ್ನು ಯಾಕೆ ಭರ್ತಿ ಮಾಡ್ತೀವಿ ಅಂತ ತಾವೆಲ್ಲ ನೀವು ಯೋಚನೆ ಮಾಡಬೇಕು. ಎಲೆಕ್ಷನ್ ಟೈಮಲ್ಲಿ ಬಂದು ಎಲ್ಲ ಆಶ್ವಾಸನೆ ಕೊಡ್ತಾರೆ. ಹತ್ತು ವರ್ಷಗಳಿಂದ ಅಭಿವೃದ್ಧಿ ಕೆಲಸ ಮಾಡದೇ ಇರುವಂತದ್ದು ಈಗ ಈ ಐದು ವರ್ಷ ನಮ್ಮನ್ನ ಗೆಲ್ಲಿಸಿ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹತ್ತು ವರ್ಷಗಳಿಂದ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಾವೆಲ್ಲ ಗಮನಿಸಬೇಕು. ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಮಾಡದೇ ಇರುವಂತ ಮಾಡದೇ ಇರುವಂತದ್ದು ಈ ಐದು ವರ್ಷದಲ್ಲಿ ಮಾಡ್ತಾರಾ? ಮಾಡಕ್ಕಾಗುತ್ತಾ? ತಾವೆಲ್ಲರೂ ನೀವೇ ಆಲೋಚನೆ ಮಾಡಬೇಕು. ನಮ್ಮ ಮುಳಬಾಗಿಲಲ್ಲಿ congress ಪಕ್ಷ ಬಲಿಷ್ಠವಾಗಿದೆ. ನಮ್ಮ ಆಂಧ್ರ ಪ್ರದೇಶದ ಗಡಿಭಾಗ ಗಡಿಭಾಗದಲ್ಲಿದೆ ನಮ್ಮ ಮುಳಬಾಗಿಲು ಕ್ಷೇತ್ರ. ತುಂಬಾ ಬಡವರಿದ್ದಾರೆ, ಎಲ್ಲರಿಗೂ ನಿಮ್ಗೆ ಗೊತ್ತಿದೆ. ತೊಂಬತ್ತೈದು ಪರ್ಸೆಂಟ್ ತೊಂಬತ್ತಾರು ಪರ್ಸೆಂಟ್ ಬಡವರಿದ್ದಾರೆ, ಮಿಕ್ಕಿದ್ದು ಮಧ್ಯಮ ವರ್ಗದವರಿದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆಗಳು, ಐದು ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ಈಗ ಈಗಾಗಲೇ ನಿಮ್ಗೆ ಅರ್ಥ ಆಗಿದೆ. ಎಲ್ಲರ ಮನೆಗಳಿಗೂ ಗ್ಯಾರಂಟಿ ಯೋಜನೆಗಳು ಬಂದಿದೆ. ಈ ಗ್ಯಾರಂಟಿ ಯೋಜನೆಗಳ ಜೊತೆಗೆ ನಮಗೆ ನಮಗೆ ಭಾರತೀಯ ರಾಷ್ಟ್ರೀಯ congress ಪಕ್ಷದಿಂದ ಇನ್ನೂ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಇದನ್ನು ನಿಮ್ಮ ಬೂತ್ ಮಟ್ಟದಲ್ಲಿ ನಾವು ಈ ರೀತಿ ಪಾಂಪ್ಲೆಟ್ ಕಳಿಸ್ತೀವಿ. ಐದು ಗ್ಯಾರಂಟಿಗಳು congress ಸರ್ಕಾರದಿಂದ ಕೊಟ್ಟಿರುವಂತಹ ಐದು ಗ್ಯಾರಂಟಿಗಳು ಮತ್ತು ಭಾರತ ರಾಷ್ಟ್ರೀಯ congress ಪಕ್ಷದಿಂದ ಕೊಟ್ಟಿರುವಂತಹ ಐದು ಗ್ಯಾರಂಟಿಗಳನ್ನು ಪಾಂಪ್ಲೆಟ್ ಮುಖಾಂತರ ತಮ್ಮ ಬೂತ್ಗಳಿಗೆ ಕಳಿಸ್ತೀವಿ. ನೀವು ಬೂತ್ ಮಟ್ಟದ ಕಾರ್ಯಕರ್ತರು congress ಪಕ್ಷದ ಅಭ್ಯರ್ಥಿ ಪರವಾಗಿ, ನಮ್ಮ ಗೌತಮ್ ಪರವಾಗಿ ಮತ ಹಾಕ್ಸುವ ಹಾಕ್ಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಈ ನಮ್ಮ ಭಾರತೀಯ ರಾಷ್ಟ್ರೀಯ congress ಪಕ್ಷದಿಂದ ಐದು ಗ್ಯಾರಂಟಿಗಳನ್ನು ಮಾಡಿದ್ದಾರೆ. ಒಂದನೇದು ಬಂದು ಮಹಾಲಕ್ಷ್ಮಿ ಯೋಜನೆ. ಮಹಾಲಕ್ಷ್ಮಿ ಅಂತಂದ್ರೆ ಈಗ ಎರಡು ಸಾವಿರ ಬರ್ತಾ ಇದೆಯಲ್ಲ, ಈ ಎರಡು ಸಾವಿರ ಜೊತೆಗೆ ವರ್ಷಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ಒಂದು ಲಕ್ಷನ ಇನ್ನೂ ಹೆಚ್ಚಿಗೆ ಕೊಡ್ತಾರೆ. ಭಾರತೀಯ ರಾಷ್ಟ್ರೀಯ ಪಕ್ಷ ಪಕ್ಷ ಪಕ್ಷದಿಂದ ವರ್ಷಕ್ಕೆ ಒಂದು ಲಕ್ಷ ಕೊಡ್ತಾರೆ. ಎರಡನೇ ಬಂದು ರೈತರ ನ್ಯಾಯ. ರೈತರ ನ್ಯಾಯ ಅಂದ್ರೆ ರೈತರಿಗೆ ಸಾಲವನ್ನ ಮನ್ನಾ ಮಾಡೋದು, ನೀವು ಕೃಷಿ ಮೇಲೆ ಮಾಡಿರುವಂತ ಸಾಲವನ್ನ ಮನ್ನಾ ಮಾಡೋದು. ಮೂರನೇದು ಬಂದು ಶ್ರಮಿಕ ನ್ಯಾಯ. ಶ್ರಮಿಕ ನ್ಯಾಯ ಅಂದ್ರೆ ಈಗ ನೀವು ಕೂಲಿ ಇದು ನರೇಗಾಗೆಲ್ಲ ಹೋಗ್ತಾ ಇದ್ದೀರಾ, ಈ ನರೇಗಾಗೆಲ್ಲ ಹೋಗೋದು ನಾನ್ನೂರು ರೂಪಾಯಿ ದಿನಕ್ಕೆ, ನಾನ್ನೂರು ರೂಪಾಯಿ ಅಂದ್ರೆ ಕೊಡ್ತಾರೆ ಒಬ್ಬೊಬ್ಬರಿಗೆ ನಾನ್ನೂರು ರೂಪಾಯಿ. ನಾಲ್ಕನೇದು ಬಂದು ಯುವ ನ್ಯಾಯ. ಯುವ ನ್ಯಾಯ ಅಂತಂದ್ರೆ ಯುವಕರಿಗೆ ಈಗ ಉದ್ಯೋಗವಿಲ್ಲದೆ ಡಿಗ್ರಿ ಮಾಡಿಕೊಂಡು ಮನೆಗಳಲ್ಲಿ ಇರ್ತಾರೆ ಅಂತ ಅವ್ರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳಂತೆ ಕೊಡಕ್ಕೆ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಲಾಸ್ಟ್ ಅಲ್ಲಿ ಇಷೇದಾರಿ ನ್ಯಾಯ. ಇಷೇದಾರಿ ನ್ಯಾಯ ಅಂದ್ರೆ ಎಲ್ಲಾ ಕಮ್ಯುನಿಟಿಯವರು ಇರ್ತಾರೆ, ಎಲ್ಲಾ ಕಮ್ಯುನಿಟಿಯವರಿಗೆ ಅನುಕೂಲವಾಗುವಂತೆ ಯೋಜನೆಯನ್ನು ರೂಪಿಸುವುದು. ಈ ತರ ನಮ್ಮ ಭಾರತೀಯ ರಾಷ್ಟ್ರೀಯ ಪಕ್ಷ ಪಕ್ಷದಿಂದ ಕೂಡ ಎಲ್ಲ ಯೋಜನೆಗಳನ್ನು ಮಾಡ್ಕೊಂಡಿದ್ದಾರೆ. ಅದರಿಂದ ದಯವಿಟ್ಟು ದಯವಿಟ್ಟು ಬೂತ್ ಮಟ್ಟದಲ್ಲಿ ಎಲ್ಲಾ ಕಾರ್ಯಕರ್ತರು ಮನೆ ಮನೆಗೂ ಹೋಗಿ ನಮ್ಮ congress ಪಕ್ಷದ ಗೌತಮ್ ಪರವಾಗಿ ಓಟ್ ಕೇಳಿ ಗೆಲ್ಲಿಸ್ಕೊಳ್ಳಬೇಕಾಗಿ ತಮ್ಮಲ್ಲಿ ಸೌಹಾರ್ದಯುತವಾಗಿ ವಿನಂತಿಸ್ಕೊಳ್ತೀನಿ. ಜೈ ಹಿಂದ್, ಜೈ congress, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.